ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಹೊಳಲ್ಕೆರೆ ತಾಲೂಕು ಸಾಮರ್ಥ್ಯದ ಸೌಧದಲ್ಲಿ ಪಂಚಾಯತ್ ರಾಜ ಸಂಸ್ಥೆ ಸ್ವಸಹಾಯ ಸಂಘಗಳ ಒಗ್ಗೂಡಿಸುವಿಕೆ ಸಾಂಘಿಕ ನಡೆ ಸಮೃದ್ಧಿಯ ಕಡೆ ಎನ್ನುವ ಒಂದು ದಿನದ ಮುಖಾಮುಖಿ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತರಬೇತಿ ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿಯ ಯೋಜನಾಧಿಕಾರಿಗಳಾದ ಶ್ರೀ ಸುರೇಶ್ ರವರು ಉದ್ಘಾಟಿಸಿದರು. ತಾಲೂಕು ಪಂಚಾಯತ್ ಸಹಾಯಕ ಲೆಕ್ಕಾಧಿಕಾರಿ ಕುಮಾರಿ ರುದ್ರಮ್ಮನವರು ಉಪಸ್ಥಿತರಿದ್ದರು. ನೋಡಲ್ ಡಿಟಿಸಿ ಶ್ರೀಧರ್ ಮೂರ್ತಿ ಎಸ್ ರವರು ಮಾತನಾಡಿ, ಗ್ರಾಮ ಪಂಚಾಯಿತಿಗಳ ಹಾಗೂ ಸ್ವಸಹಾಯ ಸಂಘಗಳು ಒಗ್ಗೂಡಿ ಕೆಲಸ ಮಾಡಿದರೆ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ ಮತ್ತು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಸಂಜೀವಿನಿ, ಘನತ್ಯಾಜ್ಯ ವಿಲೇವಾರಿ ಹಾಗೂ ಹಳ್ಳಿ ಸಂತೆ, ಸಂಪನ್ಮೂಲಗಳ ಸದ್ಬಳಕೆ, ಸಮುದಾಯದ ಸಹಭಾಗಿತ್ವ ಈ ರೀತಿ ಕೆಲಸಗಳಲ್ಲಿ ಮುಂದಾಗಬೇಕಾಗಿದೆ. ಇದರಿಂದ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ ಎಂಬ ಮಹದಾಶೆಯಿಂದ ಇಡೀ ರಾಜ್ಯಾದ್ಯಂತ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಈ ತರಬೇತಿ ಹಮ್ಮಿಕೊಳ್ಳಲಾಗಿದೆ. ತರಬೇತಿದಾರರಿಗೆ ಡಿಟಿಸಿಗಳಾದ ಶ್ರೀಮತಿ ಲತಾ ಹಾಗೂ ಗಿರೀಶ್ ಹಾಜರಿದ್ದರು. ತಾಲೂಕು ಪಂಚಾಯತ್ ವಿಷಯ ನಿರ್ವಾಹಕರಾದ ಶ್ರೀ ಗಿರಿಧರ್ ಉಪಸ್ಥಿತರಿದ್ದರು. ವರದಿಗಾರರು ನಾಗರಾಜ್ ಕೆ.
ಮತ್ತು ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟದ ಪದಾಧಿಕಾರಿಗಳು, ಎಂಬಿಕೆಗಳು ಮತ್ತು ನಮ್ಮ ತಾಲೂಕಿನ ಅಧಿಕಾರಿಗಳು ಮತ್ತು ಪಂಚಾಯತಿಯ ಪಿಡಿಒಗಳು ಕೂಡ ಭಾಗವಹಿಸಿದ್ದೀರಾ. ನಿಮ್ಮೆಲ್ಲರಿಗೂ ಒಮ್ಮತದಿಂದ ಸ್ವಾಗತವನ್ನು ಬಯಸುತ್ತಾ, ಅದಕ್ಕಿಂತ ಮುಂಚಿತವಾಗಿ ಉದ್ಘಾಟನಾ ಕಾರ್ಯಕ್ರಮ ನಾವು ಟಿವಿ ನೋಡಿದ್ದೀವಿ. ಇವಾಗ ನಾವು ಪುಸ್ತಕ ವಿತರಣೆ ಮಾಡಿ ಉದ್ಘಾಟನೆ ಮಾಡೋದಕ್ಕೆ ವೇದಿಕೆ ಮೇಲಿರೋರ್ನೆಲ್ಲ ಕೇಳ್ತೀವಿ.
ತಡಿ ಗುರು, ಒಂದು ನಿಮಿಷ. ವಿಡಿಯೋ ವಿಡಿಯೋ ಚಾನಲ್ಗೆ ಹಾಕ್ತೀನಿ.
ಶ್ರೀಮತಿ ಶ್ರೀವಿದ್ಯಾ ಮೇಡಮ್ I S ಅವರು ಈಗ ಈ ತರಬೇತಿಯ ಕುರಿತು, ಈ ತರಬೇತಿಯ ಒಂದು ರೂಪುರೇಷೆಗಳ ಬಗ್ಗೆ ಮತ್ತು ಯಾವ ರೀತಿ ಇದನ್ನು ಮುಂದುವರಿಸಬೇಕು ಅನ್ನೋ ಬಗ್ಗೆ ಮಾರ್ಗದರ್ಶಿಗಳನ್ನ ನೀಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಕರ್ನಾಟಕ ಸರ್ಕಾರದಿಂದ ಗ್ರಾಮ ಪಂಚಾಯತು ಮತ್ತು ಮಹಿಳೆಯರ ಸ್ವಸಹಾಯ ಸಂಘಗಳ ಒಗ್ಗೂಡಿಸುವಿಕೆ ಬಗ್ಗೆ ಒಂದು ಟ್ರೈನಿಂಗನ್ನು ಮಾಡ್ತಾ ಇದ್ದೀವಿ. ಈ ಒಂದು ಟ್ರೈನಿಂಗ್ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿನ ಆಫೀಷಿಯಲ್ಸು, ಆಮೇಲೆ ಗ್ರಾಮ ಪಂಚಾಯತಿನ ಜನಪ್ರತಿನಿಧಿಗಳು ಮತ್ತು ನಮ್ಮ ಸ್ವಸಹಾಯ ಗುಂಪುಗಳ ಪ್ರತಿನಿಧಿಗಳು, ಈ ಥರ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಥರ ಒಂದು ಕಾರ್ಯಕ್ರಮದ ಉದ್ದೇಶವೇನೆಂದರೆ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ, ನಮ್ಮ ರಾಜ್ಯದಲ್ಲಿ ನಮ್ಮ ಗ್ರಾಮ ಪಂಚಾಯತ್ಗಳು ಮತ್ತು ನಮ್ಮ ಗ್ರಾಮ ಪಂಚಾಯತ್ಗಳ ಒಕ್ಕೂಟಗಳು, ಅವರ ವಾರ್ಡ್ ಲೆವೆಲ್ ಒಕ್ಕೂಟಗಳು, ಮಹಿಳೆಯರ ಗುಂಪುಗಳು ಎಲ್ಲ ಸೇರಿಕೊಂಡು ತುಂಬ ಆಕ್ಟಿವಿಟೀಸ್ಗಳನ್ನು ಮಾಡ್ತಾ ಇದ್ದೀವಿ. ಬಟ್ ಇದನ್ನ ಒಂದು ನೀತಿಯನ್ನು ಮಾಡಬೇಕಂದ್ರೆ.